Hello friends, ಕರ್ನಾಟಕದಲ್ಲಿ D Boss ಅವರ ಕ್ರೇಜ್ ಯಾವ ಲೆವೆಲ್ಗೆ ಇದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು. ಇವರು ಜೈಲಿಗೆ ಹೋಗಿ ಬಂದಾಗಿಂದ ಇವರ ಅಭಿಮಾನಿಗಳ ಸಂಖ್ಯೆ ತುಂಬಾ ಹೆಚ್ಚಾಗ್ತಿದೆ. ಹೌದು, ಕೇವಲ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ದರ್ಶನ್ ಅಭಿಮಾನಿಗಳು ಹೆಚ್ಚಾಗುತ್ತಿದ್ದಾರೆ. ಹಾಗೂ ಇವರ ಡೆವಿಲ್ ಚಿತ್ರದ ಅಪ್ಡೇಟ್ಸ್ಗಾಗಿ ಎಲ್ಲ ಅಭಿಮಾನಿಗಳು ಕಾದು ಕೂತಿದ್ದಾರೆ. ಇಂದು ಹೈಕೋರ್ಟ್ ದರ್ಶನ್ ಅವರಿಗೆ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದೆ. ಹೌದು, ನೀವು ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಶೂಟಿಂಗನ್ನು ಮಾಡ್ಬೋದು, ಅದಷ್ಟೇ ಅಲ್ಲ ಇಡೀ ಭಾರತದಲ್ಲಿ ನೀವು ಎಲ್ಲಾದರೂ ಹೋಗ್ಬೋದು ಅಂತ ಪರ್ಮಿಷನನ್ನು ಕೊಟ್ಟಿದೆ. ಆದರೆ ಬೇರೆ ದೇಶಕ್ಕೆ ಹೋಗಬೇಕಂದ್ರೆ ಮಾತ್ರ ನಮ್ಮ ಪರ್ಮಿಷನನ್ನು ಕೇಳಬೇಕು ಅಂತ ಹೈಕೋರ್ಟ್ ಇಂದು ಡಿಸಿಷನನ್ನು ಕೊಟ್ಟಿದೆ. ಇದು ಎಲ್ಲ D Boss ಅಭಿಮಾನಿಗಳಿಗೆ ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಇಂದು D Boss ಅವರು ಡೆವಿಲ್ ಚಿತ್ರದ ಶೂಟಿಂಗನ್ನು ಮತ್ತೆ ಶುರು ಮಾಡಿದ್ದಾರೆ. ಇದೇ ವೇಳೆಯಲ್ಲಿ ಇಂದು ಬೆಂಗಳೂರಿಗೆ ಶೂಟಿಂಗ್ ಮಾಡಬೇಕು ಅಂತ ಅಲ್ಲು ಅರ್ಜುನ್ ಅವರು ಬಂದಿದ್ದರು. ಅವರಿಗೆ ಮೀಡಿಯಾದವರು ಪರ್ಸ್ನಲ್ ಕ್ವಶನ್ಸ್ಗಳನ್ನು ಕೇಳಿ ತುಂಬಾ ಕೆಣಕಿ ಬಿಟ್ಟರು. ಅದರಿಂದ ಕೋಪಗೊಂಡ ಅಲ್ಲು ಅರ್ಜುನ್ ಏನ್ರಿ ನಿಮ್ಮದು ಮೀಡಿಯಾ ಅಂತ ಡೈರೆಕ್ಟಾಗಿಯೇ ವಾರ್ನಿಂಗನ್ನು ಕೊಟ್ಬಿಟ್ರು. ನಾನು ಕೂಡ ದರ್ಶನ್ ಅಭಿಮಾನಿ, ಜಾಸ್ತಿ ಕೇಳಬೇಡಿ, ಎಷ್ಟು ಕೇಳಬೇಕು ಅಷ್ಟನ್ನೇ ಕೇಳಿ ಅಂತ ಖಡಕ್ಕಾಗಿ ವಾರ್ನಿಂಗನ್ನು ಕೊಟ್ಟರು. ಇದರಲ್ಲಿ ನಾವು ಅರ್ಥ ಮಾಡ್ಕೋಬೋದು ಸೌತ್ ದೊಡ್ಡ ದೊಡ್ಡ ಹೀರೋಗಳಿಗೂ ಕೂಡ ದರ್ಶನ್ ಅವರ ಕ್ರೇಜ್ ಏನು ಅಂತ ಗೊತ್ತಿದೆ ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.